ಇಲ್ಲಿವರೆಗೂ ಕೂಡ ನಾವು ಶಿಕ್ಷಣ ಮತ್ತು ಸಾಹಿತ್ಯದ ಬಗ್ಗೆ ವಿದ್ವಾಂಸರಿಂದ ಉಪನ್ಯಾಸವನ್ನ ನಾವು ಕೇಳಿದ್ವಿ. ಜೊತೆಗೇನೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಾವು ನೋಡಿದ್ವಿ. ಈ ತರಳಬಾಳಿ ಹುಣ್ಣಿಮೆಯ ವೈಶಿಷ್ಟ್ಯನೇ ಅದು. ಸುಮಾರು ಎಪ್ಪತ್ತೈದು ವರ್ಷಗಳಿಂದ ನಡೆದುಕೊಂಡು ಬಂದಿರತಕ್ಕಂಥ ಈ ತರಳಬಾಳು ಹುಣ್ಣಿಮೆ ಹಿಂದಿನ ವರ್ಷದಿಂದ ಅದಕ್ಕೆ ಒಂದು ಬೇರೆ ಸ್ವರೂಪನೇ ಗುರುಗಳು ಕೊಟ್ಟಿದ್ದಾರೆ. ಬೇರೆ ಬೇರೆ ವಿಷಯ ತಜ್ಞರನ್ನ ಕರೆಸಿ ಬೇರೆ ಬೇರೆ ವಿಷಯಗಳ ಬಗ್ಗೆ ಸಮಾಜದಲ್ಲಿ ಪ್ರಸ್ತುತವಾಗಿ ಬೇಕಾಗಿರ್ತಕ್ಕಂಥ, ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಪ್ರಸ್ತುತವಾಗಿರ್ತಕ್ಕಂಥ ವಿಷಯದ ಬಗ್ಗೆ ಚರ್ಚೆ ಏರ್ಪಡಿಸಿ ಸಮಾಜಕ್ಕೆ ತಮಗೆಲ್ಲರಿಗೂ ಕೂಡ ತಿಳಿ ಹೇಳ್ತಕ್ಕಂಥ ಕೆಲಸವನ್ನ ಈಗ ಕಳೆದ ವರ್ಷದಿಂದ ಮಾಡ್ತಾ ಬಂದಿದ್ದಾರೆ. ತಮಗೆಲ್ಲ ಗೊತ್ತಿದೆ, ಹನ್ನೆರಡನೆಯ ಶತಮಾನದಲ್ಲಿ ಬಸವಾದಿ ಶರಣರ ಹಿರಿಯ ಸಾಮ ಸಮಕಾಲೀನ ಆಗಿರ್ತಕ್ಕಂಥ ವಿಷವೊಂದು ಮರುಳಿಸಿದ್ರು ಈ ಮಠದ ಮೂಲ ಪುರುಷರು. ಅವರು ಹನ್ನೆರಡನೇ ಶತಮಾನದಲ್ಲಿನೇ ಮೌಢ್ಯ, ಕಂದಾಚಾರ್ಯ ಈ ಮೂಢನಂಬಿಕೆಗಳ ವಿರುದ್ಧ ಹೋರಾಡಿ ಪಟ್ಟಬದ್ಧ ಹಿತಾಸಕ್ತಿಗಳ ವಿರುದ್ಧ ಹೋರಾಡ್ತಕ್ಕಂಥ ಮಹಾನುಭಾವರು ಈ ಮಠದ ಮೂಲ ಪುರುಷರು. ಅವರ ಹಾದಿಯಲ್ಲಿನೇ ನಮ್ಮ ಹಿರಿಯ ಲಿಂಗೈಕ್ಯ ಜಗದ್ಗುರುಗಳು ಕೂಡ ಸಮಾಜದಲ್ಲಿ, ಈ ಸಮಾಜದಲ್ಲಿ ಒಂದು ಸಮ ಸಮಾಜ ಸಮ ಸಮಾಜವನ್ನ ನಿರ್ಮಾಣ ಮಾಡ್ ಮಾಡ್ತಕ್ಕಂಥ ಒಂದು ಉದ್ದೇಶದಿಂದ ಜನಜಾಗೃತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ರು. ವಿಶೇಷವಾಗಿ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟರು. ಸ್ವತಂತ್ರ ಪೂರ್ವದಲ್ಲಿಯೇ ಅಂದರೆ ಸಾವಿರದ ಒಂಬೈನೂರ ನಲವತ್ತೈದನೇ ಇಸ್ವಿನಲ್ಲಿನೇ ಪ್ರೌಢಶಾಲೆಯನ್ನ ಶಾಲೆಯನ್ನ ಆರಂಭ ಮಾಡೋದ್ರ ಮೂಲಕ ನಂತರದ ದಿನಗಳಲ್ಲಿ ಶಾಲಾ ಕಾಲೇಜುಗಳು, ಪ್ರಸಾದ ನಿಲಯಗಳು ಇವುಗಳನ್ನೆಲ್ಲ ತೆರೆದು ಯಾವುದೇ ಜಾತಿ ಭೇದ ಇಲ್ಲದೆ ಸಮಾಜದ ಎಲ್ಲ ವರ್ಗದ ಜನರಿಗೂ ಕೂಡ ಅದರಲ್ಲಿ ಮುಕ್ತವಾಗಿರ್ತಕ್ಕಂಥ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ರು. ಅದೇ ದಾರಿಯಲ್ಲಿ ಈಗಿನ ಜಗದ್ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಜಗದ್ಗುರು ಆಗಿರ್ತಕ್ಕಂಥ ಶ್ರೀ ಶಿವಾಚಾರ್ಯ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಕೂಡ ಆ ಕಾರ್ಯವ್ಯಾಪ್ತಿಯನ್ನ ವಿಸ್ತರಣೆ ಮಾಡಿ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು, ಗುಣಾತ್ಮಕ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಅದನ್ನ ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ಅದರ ಫಲವಾಗಿಯೇ ಈ ಈಗ ಈ ತರಳಬಾಳು ವಿದ್ಯಾಸಂಸ್ಥೆಯ ಅಡಿಯಲ್ಲಿ ನೂರೈವತ್ತಕ್ಕೂ ಹೆಚ್ಚು ಶಾಲಾ ಕಾಲೇಜುಗಳು, ನರ್ಸರಿಗಳು, ಪಾಲಿಟೆಕ್ನಿಕ್, ಇಂಜಿನಿಯರಿಂಗ್ ಇದೇ ವಿವಿಧ ಕಾಲೇಜುಗಳು ಆ ಒಂದು ತರಳಬಾಳು ವಿದ್ಯಾಸಂಸ್ಥೆಯ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾವೆ.
ಬಹುಶಃ ವಿಶೇಷವಾಗಿ ನಮ್ಮ ಗುರುಗಳು ಗ್ರಾಮಾಂತರ ಪ್ರದೇಶಗಳಲ್ಲಿ ಶಾಲಾ ಕಾಲೇಜುಗಳನ್ನ ತೆರೆಯಲಿಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟರು. ಆ ಶಾಲಾ ಕಾಲೇಜುಗಳಲ್ಲಿ ಕಲ್ತಕ್ಕಂಥ ಕಲಿತ್ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳು, ಅಸಂಖ್ಯಾತ ವಿದ್ಯಾರ್ಥಿಗಳು ಈಗ ಸಮಾಜದ ಮುಖ್ಯ ವಾಹಿನಿಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ, ಅದರಲ್ಲಿ ಡಾಕ್ಟರ್ಗಳಾಗಿರ್ಬೋದು, ಇಂಜಿನಿಯರ್ಗಳಾಗಿರ್ಬೋದು, ವಿಜ್ಞಾನಿಗಳಾಗಿರ್ಬೋದು, ನ್ಯಾಯಾಧೀಶರಾಗಿರ್ಬೋದು, ಹೀಗೆ ಆಡಳಿತ I A S I P S officer ಆಗಿರ್ಬೋದು, ಹೀಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಮುಂದುವರಿಯುತ್ತಾ ಹೇಳೋದಾದ್ರೆ ನಮ್ಮ ಜಗದ್ಗುರುಗಳು ಈಗ ಎಲ್ರಿಗೂ ಕೂಡ ಗೊತ್ತಿದೆ, ಬಹಳಷ್ಟು ಸಮಾಜಮುಖಿ ಕಾರ್ಯಗಳನ್ನ ಗುರುಗಳು ಮಾಡ್ತಾ ಇದ್ದಾರೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾನು ಒಂದು ಎರಡು ವಿಷಯದ ಬಗ್ಗೆ ಮಾತ್ರ ನಾನು ಬೆಳಕು ಚೆಲ್ಲಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಅವ್ರಿಗೆ ಅವ್ರಿಗೆ ರೈತರ ಬಗ್ಗೆ ಇರ್ತಕ್ಕಂಥ ಕಾಳಜಿ, ಅದ್ರ ಫಲವಾಗಿಯೇ ನಮ್ಮ ದಾವಣಗೆರೆಯಲ್ಲಿ ತರಳಬಾಳು ಕೃಷಿ ವಿಜ್ಞಾನಿಯ ವಿಜ್ಞಾನ ಕೇಂದ್ರವನ್ನ ಸ್ಥಾಪನೆ ಮಾಡಿ ಅದರ ಮೂಲಕ ಮಧ್ಯ ಕರ್ನಾಟಕದ ರೈತರ ಸಮಸ್ಯೆಗಳಿಗೆ, ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ತಮಗೆ ಗೊತ್ತಿರ್ತಕ್ಕಂಥ ಇನ್ನೊಂದು ವಿಷಯ ಏನು ಅಂತಂದ್ರೆ, ಈ ಫಸಲ್ ಬಿಮಾ ಯೋಜನೆ ಜಾರಿ ಬಂತು. ಅದರಲ್ಲಿ ಇರ್ತಕ್ಕಂಥ ನ್ಯೂನತೆಗಳು ಗುರುಗಳ ಗಮನಕ್ಕೆ ಬಂದಾಗ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕರೆಸಿ ಅವ್ರ ಜೊತೆ ಚರ್ಚೆ ಮಾಡಿ ಆ ನ್ಯೂನತೆಗಳನ್ನ ಸರಿಪಡಿಸಿ ಯಾವುದೇ ಮಧ್ಯವರ್ತಿಯ ಹಾವಳಿ ಇಲ್ಲದೇ ವಿಮಾ ಹಣ ರೈತರ ಖಾತೆಗಳಿಗೆ ನೇರವಾಗಿ ಜಮಾ ಆಗ್ತಕ್ಕಂಥ ಕೆಲಸವನ್ನ ಗುರುಗಳು ಕೂಡ ಮಾಡಿದ್ದಾರೆ. ಅದ್ರ ತಮಗೆಲ್ಲರಿಗೂ ಗೊತ್ತಿದೆ. ಅದೇ ರೀತಿ ನಮ್ಮ ವಚನ, ಹನ್ನೆರಡನೇ ಶತಮಾನದ ಶರಣರ ವಚನಗಳನ್ನ ತಮ್ಮ ಮೊಬೈಲ್ ಆ್ಯಪ್ ಆ್ಯಪನ್ನು ಅಭಿವೃದ್ಧಿಪಡಿಸಿ, ಏನು ನಮ್ಮ ಮೊಬೈಲ್ನಲ್ಲೇ ಕುತ್ಕೊಂಡು ನೋಡ್ಬೋದು, ಅದನ್ನು ಅಭಿವೃದ್ಧಿಪಡಿಸಿ ಸುಮಾರು ಇನ್ನು ಇಪ್ಪತ್ತೆರಡು ಸಾವಿರಕ್ಕಿಂತ ಹೆಚ್ಚು ವಚನಗಳನ್ನು, ಶಿವಶರಣರ ವಚನಗಳನ್ನು ಆ ಮೊಬೈಲ್ನ ಆ್ಯಪಲ್ಲಿ ಅಳವಡಿಸಿ ಎಲ್ಲ ಭಾಷೆಗಳಲ್ಲೂ ಕೂಡ, ಕನ್ನಡ, ಇಂಗ್ಲೀಷ್, ಹಿಂದಿ, ತೆಲುಗು, ಮಲಯಾಳಂ ಎಲ್ಲ ಭಾಷೆಯಲ್ಲಿಯೂ ಕೂಡ ತರ್ಜುಮೆ ಮಾಡಿ ಅದನ್ನ ಎಲ್ರಿಗೂ ಕೂಡ ಮುಟ್ಟೋ ಹಾಗೆ, ಶರಣರ ವಚನಗಳನ್ನ ಎಲ್ರಿಗೂ ಕೂಡ ಮುಟ್ಟೋ ಹಾಗೆ ಮಾಡಿರ್ತಕ್ಕಂಥದ್ದು ಅವ್ರ ಹೆಗ್ಗಳಿಕೆ. ಮುಂದುವರೆದ ಹೇಳ್ತಾ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ, ಎಲ್ಲರೂ ಕೂಡ ಅದ್ರ ಬಗ್ಗೆ ನಾವು ಮಾತಾಡ್ತಾ ಇರ್ತೇವೆ. ಏನು ಅಂತಂದ್ರೆ ಏತ ನೀರಾವರಿ ಯೋಜನೆಗಳು. ಈ ಏತ ನೀರಾವರಿ ಯೋಜನೆಗಳು ಬಹಳ ಮುಖ್ಯವಾಗಿರ್ತಕ್ಕಂಥ, ಯಾಕೆಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಮಳೆ ಕಡಿಮೆ ಬೀಳ್ತಕ್ಕಂಥ ಒಂದು ಸನ್ನಿವೇಶಗಳಲ್ಲಿ ಈ ಕೆರೆ ತುಂಬಿಸ್ತಕ್ಕಂಥ ಯೋಜನೆಗಳು ಯೋಜನೆಗಳನ್ನ ಸರ್ಕಾರವನ್ನ ಒತ್ತಾಯಿಸಿ ಸರ್ಕಾರದ ಮೂಲಕ ಮೂಲಕನೇ ಗುರುಗಳು ಮಾಡಿಸಿದ್ದು. ಅದರಲ್ಲಿ ಬಂದಿರತಕ್ಕಂಥ ಎಲ್ಲ ಸಮಸ್ಯೆಗಳು, ಅಡೆತಡೆಗಳನ್ನ ನಿವಾರಿಸಿ ಸುಮಾರು ಈ ಜಗಳೂರು ತಾಲೂಕು ಇರ್ಬೋದು, ದಾವಣಗೆರೆ, ಚಿತ್ರದುರ್ಗ ಮತ್ತೆ ಈ ಭರಮಸಾಗರದ ಭಾಗಗಳಲ್ಲಿ ನೂರಾರು ಕೆರೆಗಳನ್ನ ತುಂಬಿಸ್ತಕ್ಕಂಥ ಯೋಜನೆಯನ್ನ ಕೈ ಕೈಗೆತ್ತಿಕೊಂಡು ಅದರಲ್ಲಿಯೂ ಕೂಡ ಯಶಸ್ವಿಯಾಗಿದೆ.
ಇಷ್ಟೆಲ್ಲನ ನಮ್ಮ ಗುರುಗಳು ಸಮಾಜಕ್ಕೆ ಕೊಟ್ಟಿರುವಾಗ ನಾವೇನ್ ಮಾಡ್ತಾ ಇದೀವಿ ಅನ್ನೋದನ್ನು ಕೂಡ ನಾವು ಪ್ರಶ್ನೆ ಕೇಳ್ಕೋಬೇಕಾಗುತ್ತೆ. ಯಾಕೆ ಅಂತಂದ್ರೆ ಈ ಕೆರೆ ಕಟ್ಟೆಗಳನ್ನ, ಅಣೆಕಟ್ಟೆಗಳನ್ನ ಹಿಂದಿನ ರಾಜ ಮಹಾರಾಜರು ಅವರೆಲ್ಲ ಕಟ್ಸಿದ್ರು, ಗುರುಗಳು ಈಗ ನೀರು ತಂದ್ರು. ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಹೋಗಿ ಅಲ್ಲಿ ತ್ಯಾಜ್ಯ ಸುರಿತೀವಿ ನಾವು. ಪೇಪರ್ಗಳಲ್ಲಿ ಕೂಡ ಓದಿರ್ಬೋದು, ಯಾವುದೊಂದು ಕೆರೆಯಲ್ಲಿ ಅಡಿಕೆ ಸಿಪ್ಪೆಯನ್ನು ಕೂಡ ಸುರಿದು ಅದನ್ನ ಮಲಿನಗೊಳಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದೀವಿ. ಅಂದ್ರೆ ಇದು ಒಂದನೇ ಅಲ್ಲ, ಜೊತೆಗೆ ಸುಮಾರು ಒಂದು ಎರಡು ತಿಂಗಳ ಹಿಂದೆ ಒಂದು ಪೇಪರಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು. ಏನು ಅಂತಂತಂದ್ರೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸುಮಾರು ಹದಿನಾಲ್ಕು ಹದಿನೈದು ನದಿಗಳು ಕಲುಷಿತಗೊಂಡಿದ್ದಾವೆ. ಅದರ ನೀರನ್ನ ನಾವು ನೇರವಾಗಿ ಕುಡಿಲಿಕ್ಕೆ ಸಾಧ್ಯ ಇಲ್ಲ, ಸಂಸ್ಕರಿಸಿನೇ ಕುಡಿಬೇಕು ಅಂತ ಅದರಲ್ಲಿ ಅದರ ಒಂದು ಸಾರಾಂಶ ಇಷ್ಟಿತ್ತು. ಅಂದ್ರೆ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ನಮ್ಮ ನದಿ ಮೂಲಗಳನ್ನ, ಕೆರೆ ಕಟ್ಟೆಗಳನ್ನ, ಹಳ್ಳ ಕೊಳ್ಳಗಳನ್ನ ನಾವು ನಮ್ಮ ತ್ಯಾಜ್ಯವನ್ನ ಎಸೆಯೋದ್ರ ಮೂಲಕ ತ್ಯಾಜ್ಯವನ್ನ ಎಸೆಯೋದ್ರ ಮೂಲಕ ಅವ್ರನ್ನ ಕಲುಷಿತಗೊಳಿಸ್ತಾ ಇದೀವಿ, ಪರಿಸರಕ್ಕೆ ನಾವು ಹಾನಿ ಮಾಡ್ತಾ ಇದೀವಿ. ಎಲ್ಲಿ ಈಗ ಒಂದು ಅಂಕಿಅಂಶ ನಿಮ್ಮ ಮುಂದೆ ನಾನು ಇಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ತ್ಯಾಜ್ಯ ಅಂತಂದ್ರೆ ಏನು ಬಂತು ಅಂತಂದ್ರೆ ನಮ್ಮ ಮನೆಗಳಲ್ಲಿ, ವಿಶೇಷವಾಗಿ ನಗರ ಪ್ರದೇಶಗಳಲ್ಲಿ ನಾವೇನು ಬಳಸಿ ಆ, ಏನು ವೇಸ್ಟ್ ಅಂತ ಏನು ಕರಿತೀವಲ್ಲ, ಅದರಲ್ಲಿ ಎಲ್ಲಾ ತ್ಯಾಜ್ಯನೂ ಆಗಿರ್ಬೋದು, ಮನೆಯಲ್ಲಿ ಉಪಯೋಗಿಸಿ ಬಿಡ್ತಕ್ಕಂಥ ಎಲ್ಲಾ ತ್ಯಾಜ್ಯಗಳು ಇರ್ಬೋದು, ಆಮೇಲೆ ಮೆಡಿಕಲ್ ವೇಸ್ಟ್ ಅಂತ ಬರುತ್ತೆ, ಪ್ಲಾಸ್ಟಿಕ್, ವಿಶೇಷವಾಗಿ ಪ್ಲಾಸ್ಟಿಕ್ಕು, ಪೇಪರು, ಹಸಿ ತ್ಯಾಜ್ಯ ಮತ್ತು ಒಣ ತ್ಯಾಜ್ಯ ಎಲ್ಲದನ್ನು ಕೂಡ ನಾವೇನ್ ಮಾಡ್ತಿದೀವಿ ಅಂತಂತಂದ್ರೆ, ಇಲ್ಲ ಯಾವುದೋ ದಾರಿನಲ್ಲಿ ಹೋಗ್ತಾ ರಸ್ತೆನಲ್ಲಿ ಬಿಸಾಕ್ ಹೋಗ್ತೀವಿ, ಇಲ್ಲ ಅಂತಂತಂದ್ರೆ ಆ ಯಾವ್ದು ಹಳ್ಳ ಕೊಳ್ಳ ಇತ್ತು ಅಂತಂದ್ರೆ ಅದ್ರ ಗುಂಡಿ ಕಾಣಿಸ್ತು ಅಂತಂದ್ರೆ ಅದನ್ನ ನಾವು ಅದರಲ್ಲಿ ಪಕ್ಕದಲ್ಲಿ ಹಾಕೋ ಹಾಕಿ ಹೋಗ್ತೀವಿ. ಇದರಿಂದ ನಮ್ಮ ಪರಿಸರಕ್ಕೆ ಹಾನಿ ಆಗ್ತಾ ಇದೆ. ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಈ ಪ್ಲಾಸ್ಟಿಕ್ಕು ಬೇಗ ಕೊಳೆಯಲ್ಲ. ಅದು ಪ್ಲಾಸ್ಟಿಕ್ ಕೊಳಿ ಕೊಳಿಲಿಕ್ಕೇನೆ ಸುಮಾರು ಒಂದು ಎಂಟುನೂರಿಂದ ಸಾವಿರ ವರ್ಷಗಳು ಬೇಕಾಗಬಹುದು ಅಂತಂದು ಒಂದು ಹೇಳ್ತಾ ಇರ್ತಾರೆ. ಹಾಗಾಗಿ ಇಷ್ಟೊಂದು ನಮ್ಮ ಪರಿಸರವನ್ನ ನಾವು ಹಾನಿ ಮಾಡಿ ನಮ್ಮ ಮುಂದಿನ ಪೀಳಿಗೆ ನಾವು ಏನು ಕೊಡ್ತೀವಿ ಅಂತ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗತ್ತೆ. ಈಗ ನಿಮಗೆ ಒಂದು ಅಂಕಿ ಇನ್ನೊಂದು ಅಂಕಿಅಂಶವನ್ನ ಹೇಳ್ತಾ ನಾವು ಎಷ್ಟು ಕಸ ಉತ್ಪತ್ತಿ ಮಾಡ್ತೀವಿ ಅಂತ ಅನ್ನೋದ್ರ ಬಗ್ಗೆ. ಈಗ ನಮ್ಮ ಶಿವಮೊಗ್ಗ ಮತ್ತೆ ಭದ್ರಾವತಿ ಅಂತ ಇಂದ ನಗರ ಪ್ರದೇಶಗಳಲ್ಲಿ ನಾವು ಪ್ರತಿ ದಿವಸ ಪ್ರತಿ ದಿವಸ ಒಂದು ನೂರ ಅಂದಾಜು ನೂರ ಐವತ್ತು ಟನ್ನನ್ನ ನಾವು ಕಸನ ಉತ್ಪಾದನೆ ಮಾಡ್ತೇವೆ. ಇದರಲ್ಲಿ ಎಲ್ಲ ರೀತಿ ಕಸನೂ ಕೂಡ ಸೇರುತ್ತೆ. ಇದು ನೂರ ಐವತ್ತು ಟನ್ ಅಂತಂದ್ರೆ ಇಡೀ ದೇಶದಲ್ಲಿ ಸುಮಾರು ಒಂದು ಪ್ರತಿ ದಿವಸಕ್ಕೆ ಒಂದು ಒಂದು ಲಕ್ಷ ಐವತ್ತು ಸಾವಿರದಿಂದ ಹತ್ತತ್ರ ಒಂದು ಎರಡು ಲಕ್ಷ ಟನ್ನನ್ನ ನಾವು ಗೊಬ್ಬರವನ್ನ ಸಾರಿ ಕಸವನ್ನು ಉತ್ಪಾದನೆ ಮಾಡ್ತೇವೆ. ಇದರಲ್ಲಿ ನಾವು ಇದು ಉತ್ಪಾದನೆ ಮಾಡಿರ್ತಕ್ಕಂಥ ಕಸದಲ್ಲಿ ಸುಮಾರು ಒಂದು ಐವತ್ತೈದರಿಂದ ಅರವತ್ತು ಪರ್ಸೆಂಟ್ ಮಾತ್ರ ನಾವು ಅದನ್ನ ಸಂಸ್ಕರಣೆ ಮಾಡ್ತೀವಿ. ಸಂಸ್ಕರಣೆ ಮಾಡಿ ಗೊಬ್ಬರವನ್ನಾಗಿ ಪರಿವರ್ತಿಸಿರ್ತೇವೆ. ಉಳಿದಿರ್ತಕ್ಕಂಥ ಒಂದು ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಏನಿದೆ ಅಂತಂದ್ರೆ ಅದು ಹೋಗಿ ಮತ್ತು ನಾವು ಒಂದು ಲ್ಯಾಂಡ್ ಫಿಲ್ ಸೈಟ್ ಅಂತ ಮಾಡಿರ್ತೀವಿ, ಅಲ್ಲಿ ಅದು ಹಂಗೇನೆ ಬಿಟ್ಟಿರ್ತೀವಿ. ಅದು ದೊಡ್ಡ ಗುಡ್ಡಗಳಾಗಿ ಮತ್ತು ಯಾವಾಗೋ ಬೆಂಕಿ ಹಚ್ಚಿ, ಯಾರೋ ಬೆಂಕಿ ಹಚ್ಚಿ ಅದರಲ್ಲಿ ಪ್ಲಾಸ್ಟಿಕ್ ಇದ್ದು ಮತ್ತು ಬೇರೆ ಬೇರೆ ತ್ಯಾಜ್ಯಗಳು ಇದ್ದು ನಮ್ಮ ಪರಿಸರಕ್ಕೆ ಹಾನಿ ಮಾಡ್ತವೆ. ಹಾಗಾಗಿ ನಾನು ಯಾಕೆ ಈ ವಿಷಯವನ್ನ ಇಲ್ಲಿ ಪ್ರಸ್ತಾಪ ಮಾಡಿದೆ ಅಂತಂದ್ರೆ, ಈ ಏನು ಜಲಮೂಲಗಳನ್ನ ನಾವು ಎಷ್ಟು ಸ್ವಚ್ಛವಾಗಿ ಇಟ್ಕೊಂಡಿರ್ತೀವೋ ಅಷ್ಟು ನಾವು ಮುಂದಿನ ಪೀಳಿಗೆಗೆ ಏನಾದರೂ ಒಂದು ಕೊಡ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಇದ್ರ ಬಗ್ಗೆನೂ ಕೂಡ ಗುರುಗಳು ಇವತ್ತು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನಮ್ಮ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದ ಯಾರೋ ವಿಜ್ಞಾನಿಗಳು ಹಾಕಿದ್ರು, ಅಡಿಕೆ ಸಿಪ್ಪೆ ಬಗ್ಗೆನೇ ಪ್ರಸ್ತಾಪ ಮಾಡಿದ್ರು. ಇದು ಕೂಡ ಗುರುಗಳ ಗಮನಕ್ಕೆ ಬಂದಿದೆ. ಗುರುಗಳ ಗಮನಕ್ಕೆ ಬಂದು ಅದನ್ನ ಗೊಬ್ಬರ ಮಾಡೋದ್ರ ಬಗ್ಗೆ ವಿಶೇಷ ಆಸಕ್ತಿಯನ್ನು ವಹಿಸಿ ಅದ್ರ ಬಗ್ಗೆ ಒಂದೇನು ಮಾಡ್ಲಿಕ್ಕೂ ಕೂಡ ಆದೇಶ ಮಾಡಿದ್ದಾರೆ ಅಂತ ಹೇಳಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಗ್ರೂಪಲ್ಲಿ ಹೋದೆ. ಹೀಗಾಗಿ ಸಮಾಜಕ್ಕೆ ಸರ್ಕಾರಗಳು, ಗುರುಗಳು ಏನ್ ಕೊಡ್ತಾರೋ ಅನ್ನೋದು ಅನ್ನೋದಕ್ಕೆ ಏನ್ ಸ ಕೊಡ್ತಾರೆ ಅವರ ಅಂತ ಅನ್ನೋದಕ್ಕಿನ್ನೂ ನಾವು ಸಮಾಜಕ್ಕೆ ಏನ್ ಕೊಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗಿರುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಈ ಪರಿಸರ ಮಾಲಿನ್ಯವನ್ನ ತಡೆಗಟ್ಟಲಿಕ್ಕೆ ನಾವೆಲ್ಲರೂ ಕೂಡ ಇಂಥ ಒಂದು ದೊಡ್ಡ ಸಭೆಯಲ್ಲಿ ಆ, ಒಂದು ಕಂಕಣ ಬದ್ಧರಾಗೋಣ ಅಂತ ಹೇಳ್ತಾ ಈ ಒಂದು ಸಭೆಯಲ್ಲಿ ಈ ದೊಡ್ಡ ಸಮಾರಂಭದಲ್ಲಿ ನನ್ನನ್ನು ಕರೆಸಿ ನಾನು ಮಾತಾಡಲಿಕ್ಕೆ ಎರಡು ಅವಕಾಶ ಕೊಟ್ಟಂತ ಗುರುಗಳಿಗೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಶರಣ ವಿಶ್ವನಾಥ್ ಮುದಜ್ಜಿ ಇವರಿಗೆ ಧನ್ಯವಾದಗಳು. ಪರಮ.